ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿಮ್ಮ ಜೀವನದಲ್ಲಿ ನೀವು ಮಹಾ ಅದೃಷ್ಟವನ್ನು ಪಡೆಯೋದು, ಅದೃಷ್ಟವಂತರಾಗಲು ಜಾತಕದಲ್ಲಿ ಇರುವಂತಹ ಯೋಗಗಳು ಒಂದು ಕಡೆ, ಇನ್ನೊಂದು ನೀವೇ ಸ್ವತಃ ಪ್ರಯತ್ನ ಪಟ್ಟು ಯೋಗವನ್ನ ಪಡೆದು ರಾಜಯೋಗವನ್ನ ಪಡೆದು ಒಳ್ಳೆಯ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕೋಟ್ಯಾಧಿಪತಿಗಳಾಗಿ ನೀವು ಒಬ್ಬರು ರಾಜರು ಅನ್ಸ್ಕೊಳ್ಳುವಂಥದ್ದು ಇನ್ನೊಂದು ಕಡೆ. ಈ ಎರಡೂ ಕೂಡ ನಮ್ಮ ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ಭೂಮಂಡಲದಲ್ಲಿ ಇದೆ. ಈ ಒಂದು ರೀತಿಯನ್ನ ನಾವು ನೋಡಕ್ ಹೋದ್ರೆ ಈ ಜಾತಕದಲ್ಲಿ ಬಂದಿರತಕ್ಕಂಥ ಯೋಗಗಳು ಸಾಮಾನ್ಯವಾಗಿ ನಿಮ್ಗೆ ಯೋಗವನ್ನು ಕೊಟ್ರೆ, ನಾವು ಮಾಡುವಂತಹ ಸಿದ್ಧಿ ಸಾಧನೆಗಳು ಇವೆಲ್ಲ ವಿಶೇಷವಾಗಿರ್ತಕ್ಕಂಥ ರಾಜಯೋಗವನ್ನ ಕೊಡುತ್ತೆ. ಹಾಗಾದ್ರೆ ಇದನ್ನ ತುಂಬಾ ಕಷ್ಟ ನಾವು ಪಡ್ಕೊಳ್ಳೋಕೆ ಇಲ್ಲ, ಖಂಡಿತ ತುಂಬಾ ಈಸಿ ಇದೆ. ಈ ಪ್ರೋಸೆಸ್ ಅನ್ನ ನೀವು ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ವಿಶೇಷವಾಗಿರ್ತಕ್ಕಂಥ ಒಂದು ಸಿದ್ಧಿ ಸಾಧನೆ, ಮಂತ್ರ, ತಂತ್ರ, ಯಂತ್ರ ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನ ಮಾಡಕ್ಕೆ ನೀವೇನ್ ಮಾಡ್ಬೇಕಂದ್ರೆ ಹೇಳಿದ್ರೆ ಅಷ್ಟ ವಿಧವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಮಂತ್ರದಿಂದ ಒಳಗೊಂಡಿರ್ತಕ್ಕಂಥ ಮನೆಯಲ್ಲೇ ಇಟ್ಟು ನೀವು ಪಡೆಯುವಂತ ಯೋಗಕ್ಕೆ ಸರಿಯಾಗಿರ್ತಕ್ಕಂಥ ಒಂದು ಯಂತ್ರ, ತಂತ್ರ, ಮಂತ್ರವನ್ನ ಮಾಡ್ಬೇಕಾಗತ್ತೆ. ಏನ್ ಯಂತ್ರ ಅದು ಅಂತ ಹೇಳಿದ್ರೆ ಯೋಗವನ್ನ ಕೊಡುವಂತಹ ರಾಜರಾಜೇಶ್ವರಿ ಯಂತ್ರ. ನೀವೆಲ್ಲ ರಾಜರಾಜೇಶ್ವರಿ ದೇವಿಯನ್ನ ಕೇಳಿದಿರಾ, ಆದ್ರೆ ಅದರಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಯಂತ್ರವನ್ನ ನಿರ್ಮಾಣ ಮಾಡಿ ಆ ದೇವಿಯ ಒಂದು ಜಪತಪಗಳನ್ನ ಮಾಡಿ ಹೋಮ ಹವನಾದಿಗಳನ್ನ ಮಾಡಿ ನಾವು ಕೊಡುವಂತಹ ರಾಜರಾಜೇಶ್ವರಿ ಯಂತ್ರ ಬಹಳ ಅದ್ಭುತವಾಗಿರ್ತಕ್ಕಂಥ ಯಂತ್ರ. ಈ ಒಂದು ಯಂತ್ರವನ್ನ ನೀವು ಮನೇಲಿ ಇಟ್ಬಿಟ್ಟು ಕರೆಕ್ಟಾಗಿ ನಾವು ಹೇಳ್ದಂಗೆ ಆ ಒಂದು ಪರ್ಟಿಕ್ಯುಲರ್ ದಿನಗಳಲ್ಲಿ, ಆ ಪರ್ಟಿಕ್ಯುಲರ್ ಒಂದು ಟೈಮ್ಗಳಲ್ಲಿ ನೀವು ಆ ಒಂದು ಮಂತ್ರವನ್ನ ಜಪ ಮಾಡಿ ಯಂತ್ರಕ್ಕೆ ವಿಶೇಷವಾಗಿರ್ತಕ್ಕಂಥ ತುಪ್ಪ ತುಪ್ಪದ ದೀಪವನ್ನ ಹಚ್ಚಿಟ್ಟು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನ ಮಾಡಿದಾಗ ನಿಮ್ಮ ಜೀವನದಲ್ಲಿ ಇರುವಂತ ಎಲ್ಲಾ ದೋಷ ಶಾಪಗಳೆಲ್ಲ ಕ್ಲಿಯರ್ ಆಗಿ ನಿಮ್ಗೆ ರಾಜಯೋಗ ಅಂತಕ್ಕಂಥದ್ದು ಪ್ರಾರಂಭ ಆಗುತ್ತೆ. ನಿಮ್ಮ ಜೀವನದಲ್ಲಿ ಏನಾದ್ರೂ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವ್ಯಾಪಾರ ವ್ಯವಹಾರದಲ್ಲಿ ದುಡ್ಡು ಕೊಡ್ಬೇಕಾ ನಿಮ್ಗೆ, ಅಥವಾ ನೀವು ಉದ್ಯೋಗದಲ್ಲಿ ಒಂದು ಪ್ರಮೋಷನ್ ಅಥವಾ ಮುಂತಾದ ಒಂದು ಕೆಲಸಗಳಲ್ಲಿ ನಿಮ್ಗೆ ಅಭಿವೃದ್ಧಿ ಅಂತಕ್ಕಂಥದ್ದು ಕಾಣ್ಬೇಕಾ? ಈ ಒಂದು ರಾಜರಾಜೇಶ್ವರಿ ಯಂತ್ರವನ್ನು ಇಡಿ. ಆ ರಾಜರಾಜೇಶ್ವರಿ ರಾಜಶ್ಯಾಮಲ ಅತಿ ಅದ್ಭುತವಾಗಿರ್ತಕ್ಕಂಥ ದೇವಿ ಆದ್ರಿಂದ ನಿಮ್ಗೆ ವಿಶೇಷವಾಗಿರ್ತಕ್ಕಂಥ ಯೋಗ ಅನುಕೂಲವನ್ನು ಕೊಡುವಂತಹ ದೇವಿಯಾಗಿರ್ತಾರೆ. ನಿಮ್ಮ ಸಕಲ ಸಂಕಷ್ಟಗಳನ್ನು ಪರಿಹಾರ ಮಾಡಿ ಆರೋಗ್ಯವನ್ನು ಕೊಟ್ಟು ಜೀವನದಲ್ಲಿ ಮಹಾ ಅದೃಷ್ಟ, ವ್ಯಾಪಾರದಲ್ಲಿ ಮಹಾ ಅದೃಷ್ಟ, ಆರೋಗ್ಯದಲ್ಲಿ ಮಹಾ ಅದೃಷ್ಟ, ಉದ್ಯೋಗ ವಿದ್ಯಾಭ್ಯಾಸದಲ್ಲೂ ಅದೃಷ್ಟವನ್ನ ಕೊಡುವಂತಹ ಮಹಾದೇವಿ ರಾಜರಾಜೇಶ್ವರಿ. ರಾಜರಾಜೇಶ್ವರಿ ದೇವಿಯ ಒಂದು ದೇವಸ್ಥಾನಗಳಿಗೂ ಭೇಟಿ ಕೊಡಿ, ಒಂದು ವಿಶೇಷವಾಗಿರ್ತಕ್ಕಂಥ ಕುಂಕುಮಾರ್ಚನೆಯನ್ನು ಮಾಡಿಸಿ. ಅದೇ ರೀತಿಯಲ್ಲಿ ನೀವು ನಮ್ಮಲ್ಲಿ ನಿಮ್ಮ ಒಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ನಿಮ್ಮ ಹೆಸರು, ನಕ್ಷತ್ರ ಎಲ್ಲವನ್ನು ಕೊಟ್ಟು ಒಂದು ಬರ್ಸಿದಾಗ ಅದ್ಭುತವಾಗಿರ್ತಕ್ಕಂಥ ಚಕ್ರವನ್ನ ರಚನೆ ಮಾಡಿ ಆ ಚಕ್ರದಲ್ಲಿ ಆ ದೇವಿಯನ್ನ ಕೂರಿಸಿ ಆ ದೇವಿಗೆ ವಿಶೇಷವಾಗಿರ್ತಕ್ಕಂಥ ಜಪತಪ ಹೋಮಾದಿಗಳನ್ನ ದಾನಾದಿಗಳನ್ನ ಮಾಡಿ ಆ ಯಂತ್ರವನ್ನ ನಿಮ್ಗೆ ಕೊಡ್ತೀವಿ. ಬಹಳ ಕಡಿಮೆ ವೆಚ್ಚದಲ್ಲಿ ಸರಳವಾಗಿರ್ತಕ್ಕಂಥ ಪರಿಹಾರ ಇದು. ನಿಮ್ಮೆಲ್ಲರಿಗೂ ಅನುಕೂಲ ಆಗೇ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತಾ ಈ ಒಂದು ಯಂತ್ರ ನಿಮ್ಗೆ ಏನಾದ್ರು ಬೇಕು ಅಂತ ಹೇಳಿದ್ರೆ ಸಂಪರ್ಕ ಮಾಡಿ. ನಮಸ್ಕಾರ.